Give higher challenges to yourself ಅಂತ ಹೇಳ್ತೀವಿ ನಾವು. ದಿನ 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 ಹೈಯರ್ ಚಾಲೆಂಜ್ ಕೊಡ್ಬೇಕು ನೀವು. ಏನು ಸರ್ ಹೈಯರ್ ಚಾಲೆಂಜ್ ಅಂದರೆ? ಫಿಸಿಕಲ್, ಇವತ್ತಿರೋದಕ್ಕಿಂತ ನಾಳೆ ಇನ್ನೂ ಹೆಚ್ಚು ಚಾಲೆಂಜ್. ಮೆಂಟಲ್, ಇವತ್ತಿರೋದಕ್ಕಿಂತ ನಾಳೆ ಹೆಚ್ಚು ಚಾಲೆಂಜ್. ಎಮೋಷ್ನಲ್, ಇವತ್ತಿರೋದಕ್ಕಿಂತ ನಾಳೆ ಹೆಚ್ಚು challenge. And relationship, spiritual challenge ಅಂತ ಕರಿತೀವಿ. ಏನಿದು ಅಂತ ಅಂದರೆ, ಈಗ ಡೆಂಬಲ್ಸ್ ಎತ್ತೋ ಅಭ್ಯಾಸ ಇದೆ ನನಗೆ, ಒಂದು ಚಿಕ್ಕ ಡೆಂಬಲ್ಸ್ ಎತ್ತುತ್ತೀನಿ. ಇವತ್ತು ನಾನು 15 ಸರಿ ಹಿಂಗೆ ಎತ್ತಿದ್ದೀನಿ ಅಂತ ಅಂದರೆ ನಾಳೆನೂ 15 ಎತ್ತುತ್ತಾ ಇದ್ರೆ ಯೂಸ್ ಇಲ್ಲ. ಎಷ್ಟು ಎತ್ತಬೇಕು? 20 ಎತ್ತಬೇಕು. ನಾಡ್ದ 25 ಎತ್ತಬೇಕು. ಡೈಲಿ ಜಾಸ್ತಿ ಆಗಬೇಕು. ರೀಡಿಂಗ್ ಅಷ್ಟೇ, ಇವತ್ತು 4 ಗಂಟೆ ಓದ್ತಾ ಇದ್ದೀರಾ ಅಂದರೆ ನಾಳೆ ನೀವು 5 ಗಂಟೆ ಓದಬೇಕು, 6 ಗಂಟೆ ಓದಬೇಕು, 8 ಗಂಟೆ ಓದಬೇಕು. ಹಿಂಗೆ ರೈಸ್ ಮಾಡ್ತಾ ಬರ್ರಿ. ಎಮೋಷ್ನಲ್ ಚಾಲೆಂಜಸ್ ಅಂದರೆ ನಿಮ್ಮ ಭಾವನೆಗಳನ್ನು ಹೋಲ್ಡ್ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ರಿ. ಏನು ಬೇಕೋ ಅದನ್ನೆಲ್ಲ ಬೇಡ್ಕೊಳ್ಳೋದಲ್ಲ. Control yourself, control yourself. Then ಬರೋಣ ರೆಸಲ್ಯೂಷನ್, ಡಿಸಲ್ಯೂಷನ್, ನೋ ಸೊಲ್ಯೂಷನ್ ಅಂತ ಹೇಳ್ತೀವಿ. ಇವತ್ತು ಯೂಸುಫ್ ಸರ್, DC ಅವರು, CEO ಅವರೆಲ್ಲರ ಪ್ರಯತ್ನದಿಂದ ನೀವೆಲ್ಲರೂ ರೆಸಲ್ಯೂಷನ್ ಮಾಡ್ತೀರಾ, ನಾನು ಲೈಫಲ್ಲಿ ಸಕ್ಸಸ್ ಆಗಲೇಬೇಕು. 2 ದಿನ 3 ದಿನ ಆಗ್ತಿದ್ದಂಗೆ ಡಿಸಲ್ಯೂಷನ್ ಬಿಟ್ಬಿಟ್ರಿ. ಬಿಟ್ಬಿಟ್ರಿ ಅಂದರೆ ನೀವು ಇವತ್ತು ಹೆಂಗಿದ್ದೀರೋ ಇನ್ನೊಂದು ವರ್ಷ ಬಿಟ್ಟು ಹಿಂಗೆ ಇರ್ತೀರ, ನೋ ಸೊಲ್ಯೂಷನ್. ಮತ್ತೇನು ಮಾಡಬೇಕು? ಗುಡ್ ಹ್ಯಾಬಿಟ್ಸನ್ನ ಇಂಪ್ರೂವ್ ಮಾಡಿಕೊಂಡು ಬ್ಯಾಡ್ ಹ್ಯಾಬಿಟ್ಸನ್ನ ಕಡಿಮೆ ಮಾಡಿ ನ್ಯೂಟ್ರಲ್ ಹ್ಯಾಬಿಟ್ಸನ್ನ ಉಳಿಸ್ಕೊಂಡು ಬಿಟ್ರಿ ಅಂದರೆ ನೀವು ಗೆಲ್ತೀರಾ. ರೆಸಲ್ಯೂಷನ್ ಡಿಸ್ಲ್ಯೂಷನ್ ಮಾಡಬಾರ್ದು. ಡಿಸ್ಲ್ಯೂಷನ್ ಅಂದರೆ ಬಿಟ್ಬಿಡಬಾರ್ದು. 100% ಸೊಲ್ಯೂಷನ್. ಮತ್ತು ಇವತ್ತೇನು ಮಾತಾಡ್ತಾ ಇದ್ದೀನಿ, ಇದು ನೀವು ಜೀವನ ಪೂರ್ತಿ ಕಾಪಾಡ್ಕೊಳ್ರಿ ಅಂತ ಹೇಳ್ತಾ ಇಲ್ಲ ನಾನು. ಒಂದೇ ಒಂದು ವರ್ಷ ನಾನು ಚಾಲೆಂಜ್ ಹಾಕೋದೇ ಅಷ್ಟು ಹುಡುಗರಿಗೆ, ಒಂದು ವರ್ಷ ಕಷ್ಟಪಡ್ರಿ, ಲೈಫ್ ಬದಲ್ಗಯ. ಹಾಗಾಗಿ 100% ಸೊಲ್ಯೂಷನ್ ಇದೆ ನಿಮಗೆ, ನೀವು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ. When you are beautiful, ನೀವು ಚೆನ್ನಾಗಿದ್ದೀರಾ ಅಂದರೆ ಯಾರ ಗಿಫ್ಟ್ ಅದು? God's gift. Next ನೋಡ್ರಿ, when we live our life beautiful is our gift to God. ನಮ್ಮ ಲೈಫ್ ಬ್ಯೂಟಿಫುಲ್ ಇದ್ಬಿಟ್ರೆ ದೇವರಿಗೆ ನಾವು ಗಿಫ್ಟ್ ಆದಂಗೆ. ಈಗ ಮಂತ್ರಾಲಯಕ್ಕೆ ನಾನು ಹೋಗಿದ್ದೀನಿ ಇವತ್ತು, ರಾಘವೇಂದ್ರ ಸ್ವಾಮಿಗಳು ಎದುರಿಗೆ ನಿಂತಾಗ ಇಂಥ ಅಯೋಗ್ಯ ಮಂಜುನಾಥನ್ ಸೃಷ್ಟಿ ಮಾಡಿದ್ನಾ ಅಂತ ಸ್ವಾಮಿಗಳು ಅಂದ್ಕೊಂತ ಇದ್ರೆ ನನಗೆ ಆ ಫೀಲ್ ಇಲ್ಲ. ಯಾಕಂದ್ರೆ ಮಂತ್ರಾಲಯ ಸ್ವಾಮಿಗಳು ನಿಂತಾಗ, ಸ್ವಾಮೀಜಿ ನಾನಿವತ್ತು 2,500 ಹುಡುಗನ ಅಡ್ರೆಸ್ ಮಾಡಕ್ ಹೋಗ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದವಿರಲಿ, ತಥಾಸ್ತು ಭಕ್ತ ಅಂತಾರವರು. ಯಾಕಂದ್ರೆ ನಾನೀಗಾಗಲೇ ಮಂತ್ರಾಲಯ ರಾಘವೇಂದ್ರರ ಗಿಫ್ಟ್ ಆಗಿ ಬೆಳೆದ್ಬಿಟ್ಟಿದ್ದೀನಿ. ನೀವು ಗಿಫ್ಟೇ, ನೀವು ಅಲ್ಲ ಅನ್ಕೊಂಬಾರ್ದು. You are the gift to the God. ಈ ರೋಸ್, ಈ ಹೂವನ್ನ ಹೆಂಗೆ ದೇವ್ರ ಮುಂದೆ ಇಡ್ತೀವಲ್ಲ ನಾವು, ದೇವ್ರ ಮುಂದೆ ಇಟ್ಟು ಹಿಂಗೆ ಈ ಥರ ಫ್ಲವರ್ಗಳಾಗಿರ್ಬೇಕು ನೀವು, ಫ್ರಾಗ್ನೆನ್ಸ್ ಕೊಡಬೇಕು. ಅದು ಬಿಟ್ಕೊಂಡು ನಿಮ್ಮ ಸಿಂಪ್ಲಿ ಬೇರೆ ಏನು ಬೇಕಾಗಿಲ್ಲ. ದೇವ್ರ ಮುಂದೆ ನಿಂತ್ಕೊಂಡು ಕಣ್ಮುಚ್ಚ್ರಿ ಒಂದ್ಸರಿ, ನಾನು ಸರಿ ಇದೀನ ಯೋಚನೆ ಮಾಡ್ರಿ. ನೀವು ಸರಿ ಇದ್ದೀನಿ ಅಂತ ನಿಮಗೆ ಅನ್ಸಿದ್ರೆ ನೀವು ಸಕ್ಸಸ್ ಆಗೇ ಆಗ್ತೀರಾ. ನಾನು ಸರಿ ಇಲ್ಲ ಅನಿಸ್ತು ಅಂದರೆ ಫೇಲ್ ಆಗ್ತೀರಿ ಅನ್ನಲ್ಲ ನಾನು, ಸರಿ ಪಡಿಸ್ಕೊಳ್ರಿ. ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಕರೆಕ್ಟ್ your self, automatically ಗೆಲ್ತೀರಾ. Then ಎರಡು ಟಾಕ್ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ, ಆಮೇಲೆ ನಿಮ್ಮ ಜೊತೆ ಡಿಸ್ಕಷನ್ಗೆ ಬರ್ತೀನಿ. ರಾಯಚೂರವರೆಗೂ ಬಂದು ಬರೀ ನಾನು ಮಾತಾಡೋದ್ರ ಯೂಸ್ ಇಲ್ಲ. ನಿಮ್ದೊಂದು 20-30 ಪ್ರಶ್ನೆಗಳಿಗೆ ಇನ್ನು ನನ್ನ ಟೈಮಲ್ಲಿ ಇನ್ನೂ ಮುಕ್ಕಾಲು ಗಂಟೆ ಮಾತಾಡ್ಬೋದು. I will give answer. Parent guidance ಅಂತ ಕರಿತೀವಿ, ಪೇರೆಂಟಿಂಗ್ ಆ್ಯಂಡ್ ಗೈಡೆನ್ಸ್. ಏನಿದು ಪೇರೆಂಟಿಂಗ್ ಆ್ಯಂಡ್ ಗೈಡೆನ್ಸ್ ಅಂದರೆ, ನಮ್ಮ ಹತ್ರ ಕೆಲವ್ರು ಬರ್ತಾರೆ, ಸರ್ ನನ್ನ ಮಗಳು ಹಿಂಗೆ ಪ್ರಾಬ್ಲಮ್ ಇದೆ, ಏನು ಮಾಡಬೇಕು? ಈ ಮಗಳು ಪ್ರಾಬ್ಲಮ್ ಇದೆ, ಏನು ಮಾಡಬೇಕು? ಹೋದ ವರ್ಷ ಒಬ್ಬಳು ಮಗಳು ತನ್ನ ದೊಡ್ಡ ಮಗಳನ್ನ ಕರ್ಕೊಂಬಂದಿರ್ತಾಳೆ. ಅವಳ ಜೊತೆ ಒಂದು ಅರ್ಧ ಗಂಟೆ ಮಾತಾಡಿ ಅವಳಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಗೈಡ್ ಮಾಡಿರ್ತೀನಿ. ಅಮ್ಮಂಗೂ ಹೇಳಿರ್ತೀನಿ ಹಿಂಗೆ ಹಿಂಗೆ ನೋಡ್ಕೊ ಅಂತ. ಎರಡನೇ ಮಗಳಿಗೂ ಅದನ್ನೇ ಅಪ್ಲೈ ಮಾಡಕ್ ಬರೋದಿಲ್ಲ. ಯಾಕೆ? ಎರಡನೇ ಮಗಳು ಚೇಂಜ್ ಅಂತೀರಿ ನೀವೇ. ಹಿಂಗೆ ಒಂದೇ ತಂದೆ ತಾಯಿಗೆ ಹುಟ್ಟಿದ ಎರಡು ಮಕ್ಕಳಲ್ಲಿ ಚೇಂಜ್ಗಳು ಇರಬೇಕಾದ್ರೆ ನೀವೆಲ್ಲ ಇದ್ದೀರಲ್ಲ, ಇಷ್ಟು ಜನ ಇದ್ದೀರಾ, ಇಷ್ಟು ಜನ ಬೇರೆ ಬೇರೆ ಕುಟುಂಬಗಳಿಗೆ ಬಂದಿದ್ದೀರಾ. ನಾನು ಇಷ್ಟೊತ್ತು ಮಾತಾಡಿದ ಎಲ್ಲದೂ ನಿಮಗೆ ಚುಚ್ಚಬೇಕು ಅಂತ ಇಲ್ಲ. ನಾನು ಯಾರ್ಯಾರಿಗೆ ಚುಚ್ಚಬೇಕಿತ್ತೋ ಅವ್ರಿಗೆ ಚುಚ್ಚಿದ್ದೀನಿ. ಯಾರ್ಯಾರಿಗೆ ಅದು ನಮ್ದಲ್ಲ ಅಂದ್ರೆ ಬಾಣಗಳು ಸೈಡಿಗೆ ಬಿಡ್ರಿ. ಯಾಕಂದ್ರೆ ನೀವು ಕರೆಕ್ಟ್ ಇದ್ರೆ ನಂದಲ್ಲ ಅಂತ ಸೈಡಿಗೆ ಬಿಡ್ರಿ. ನಿಮಗೆ ಯಾವ್ದು ಚುಚ್ಚಬೇಕಿತ್ತೋ ಚುಚ್ಚಿಸ್ಕೋಬೇಕು, ಸರಿಪಡಿಸ್ಕೋಬೇಕು. ಹಾಗಾಗಿ ಇಲ್ಲಿ general guidance and customise guidance ಅಂತ ಇರುತ್ತೆ. ಮತ್ತೆ ಇಷ್ಟು ಜನ ತಂದು ಯೂಸುಫ್ ಸರ್ ಕೂರಿಸಿದಾಗ 2,500 ಜನ, ನಾನು ಏನು ಹೇಳ್ಬೇಕು ಹೇಳಲೇಬೇಕು. ಬೇಕಿದ್ದರೋದನ್ನ ರಿಸೀವ್ ಮಾಡ್ಕೊಳ್ರಿ. ಕೆಲವೊಂದೆಲ್ಲ ಕಠೋರ ಮಾತುಗಳು. ನೀವು ಸರಿ ಇದ್ದೀರಿ ಅಂದ್ರೆ I am proud of you, ನಿಮಗೆ ಸಕ್ಸಸ್ ಈಸಿ ಇದೆ. ಅವ್ರು ಸರಿಪಡಿಸ್ಕೋಬೇಕಷ್ಟೆ. ಇಷ್ಟೆಲ್ಲ ಹೇಳಿದ್ಮೇಲೆ ಸರ್ ಇದೆಲ್ಲ ನನಗೆ ಗೊತ್ತಿತ್ತು, ಏನಾದರೂ ಹೊಸದು ಹೇಳ್ರಿ ಅಂತ ನೀವು ಕೇಳ್ತಿರ್ತೀರ. All these I know, but ನನ್ನ ಪ್ರಶ್ನೆ ಇಷ್ಟೇ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿದ್ದನ್ನು ಅಳವಡಿಸ್ಕೊಳ್ಳದೆ ಹೋದರೆ ಚೇಂಜ್ ಆಗಲ್ಲ. 10 ಗೊತ್ತಿರುವುದಕ್ಕಿಂತ ಒಂದು ಅಡ್ಯಾಪ್ಟ್ ಮಾಡ್ಕೊಳ್ರಿ. ಇವತ್ತು ನಿನ್ನೆ ನಡೆದ ಸೆಷನ್ನಲ್ಲಿ ಯಾವ್ದ್ಯಾವ್ದು ನೀವು ರಿಸೀವ್ ಮಾಡ್ಕೋತೀರಾ ರಿಸೀವ್ ಮಾಡ್ಕೊಳ್ರಿ, ಚೇಂಜ್ ಆಗಬೇಕು. ಈ 2,500 ಹುಡುಗರಿಂದ ನಾನು ಎಕ್ಸ್ಪೆಕ್ಟ್ ಮಾಡೋದೇನು ಅಂದರೆ, ಒಬ್ಬರೇ ಒಬ್ರು ಮಿಸ್ ಆಗಬಾರ್ದು, ಪ್ರತಿಯೊಬ್ಬರು ಲೈಫಲ್ಲಿ ಗೆದ್ದು ಬರಬೇಕು. ಹೆಂಗೆ ಗೆಲುವಿರಬೇಕು ಅಂತ ಅಂದರೆ, ನಿಮ್ಮನ್ನು ಯಾವುದೋ ಆಫೀಸಲ್ಲಿ ಬಂದರೆ ಈ ಮುಖ ಕಾಣಬೇಕು, ಇನ್ಯಾವುದೋ ಆಫೀಸಲ್ಲಿ ಬಂದರೆ ಈ ಮುಖ ಕಾಣಬೇಕು. ನಾನು ಮೈಂಡ್ ಪವರ್ ಬಗ್ಗೆ ತುಂಬ ವರ್ಕ್ ಮಾಡ್ತಾ ಇರೋದ್ರಿಂದ ಇವ್ರ ಮುಖ ಅವಾಗಿಂದ ತುಂಬ ಸರಿ ನೋಡಿದ್ದೀನಿ, ಇವ್ರ ಮುಖ ನೋಡಿದ್ದೀನಿ. ಈ ಹುಡುಗರು ನನ್ನ ಲೈಫಲ್ಲಿ ಎಲ್ಲಿ ಬಂದರೂ ಇವ್ರು ನಿಮ್ಮೆಲ್ಲೋ ನೋಡಿದ್ದೀನಿ ಅಂತ ಮಾತಾಡ್ಸೋ ಮಟ್ಟಕ್ಕೆ ಮೆಮೊರಿ ಇದೆ ನನಗೆ. ಹಾಗಾಗಿ ರಾಜ್ಯದ ಎಲ್ಲ ಕಚೇರಿಗಳಲ್ಲಿ ನೀವು ಕಾಣಿಸ್ಬೇಕು.
ಮಿಸ್ ಆದರೆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು. ಬಿಸ್ನೆಸ್ ಏನು ಕಡಿಮೆ ಇಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, 3 ದಿನದ ಹಿಂದೆ ನಂಗೊಂದು ಫೋನ್ ಬರುತ್ತೆ ಬಾಗಲಕೋಟೆಯಿಂದ. ಸರ್ ನಿಮ್ಮ ಹತ್ರ ಮಾತಾಡಬೇಕು, ದಯವಿಟ್ಟು 2 ನಿಮಿಷ ಕೊಡ್ರಿ ಅಂತ ನಾನು ಶುರು ಮಾಡ್ತಾನೆ. ನಿನಗೆ ಯಾರು ನಂಬರ್ ಕೊಟ್ರಪ್ಪ? ಸರ್ ಅದು ಆಮೇಲೆ ಹೇಳ್ತೀನಿ ಅಂದ. ಆಯಿತು ಶುರು ಆಯಿತು ಕೇಳಿಸ್ಕೊತೀನಿ ಅಂತ ನಾನು 2 ನಿಮಿಷ ಅಲರ್ಟ್ ಮಾಡಿದೆ. ಸರ್ ನಾನು ಬಾಗಲಕೋಟೆಯಲ್ಲಿ ಪಂಚರ್ ತೆಗಿತಾ ಇದ್ದೆ. ನಿಮ್ಮ ಭಾಷೆ ಅದು ನಿಮಗೆ ಗೊತ್ತಾಗತ್ತೆ. ಪಂಚರ್ ತೆಗಿಯೋದು ಅಂದರೆ ಸೈಕಲ್ ಟೈರು ಪಂಚರ್ ಅದೇ ತೆಗಿಯೋದು. ಸೈಕಲ್ ಪಂಚರ್ ತೆಗಿತಾ ಇದ್ದೆ. ನಿಮ್ಮ ಮೋಟಿವೇಶನ್ ವಿಡಿಯೋ ನೋಡ್ತಾ ಇದ್ದೆ ನಾನು ಬೂಟ್ ಕ್ಯಾಂಪ್ ಟೈಮಲ್ಲೆಲ್ಲ 2020ರಲ್ಲಿ. ಮನುಷ್ಯ ಯಾರು ಬೇಕಾದ್ರೂ ಏನಾದರೂ ಆಗ್ಬೋದು, ಶ್ರೀಮಂತಿಕೆ ಯಾರ್ದ ಸೊತ್ತಲ್ಲ, ಎನಿಬಡಿ can conquer. ನಾನು ಅಂದ್ಕೊಂಡೆ, ನನ್ನ ಸೈಕಲ್ ಪಂಚರ್ ಹಾಕೋ ಅಂಗಡಿ ಪಕ್ಕದಲ್ಲಿ ಒಂದು ಆಲೆ ಮನೆ ಮುಚ್ತಾ ಇತ್ತು, ನಾನು ಮಾಡ್ಬೋದಾ ಅನಿಸ್ತಾ ಇತ್ತು, ಡೌಟ್ ಆಗ್ತಾ ಇತ್ತು. ಬಟ್ ನಿಮ್ಮ ವಿಡಿಯೋ ನೋಡಿದ್ಮೇಲೆ ಕಾನ್ಫಿಡೆನ್ಸ್ ಬಂತು. ಆಲೆ ಮನೆನ ಬಾಡಿಗೆ ತಗೊಂಡೆ, ಬೆಲ್ಲ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದೆ. ಇವತ್ತು 8 ಆಲೆ ಮನೆ ಮಾಡ್ತಾ ಇದ್ದೀನಿ, 8 ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಿದ್ದೀನಿ ಅಂತ ನಾನು. 8 ಕೋಟಿ. ಹಾರ್ಟ್ ಅಟ್ಯಾಕ್ ನನಗೆ. ಏನಪ್ಪ ಕತೆ? ಸರ್ ಬೆಂಗಳೂರು ಬರ್ತಾ ಇದ್ದೀನಿ, ನನ್ನ ಬೆಲ್ಲ ಡೆಮಾನ್ಸ್ಟ್ರೇಷನ್ಗಿದೆ, ಪೇಡವನ್ನು ಬೆಲ್ಲದಿಂದ ಮಾಡುವುದನ್ನು ನಾನು ಡೆಮೋ ಮಾಡ್ತಾ ಇದ್ದೀವಿ. ಅವನು ಏನು ನಿನ್ನ ಎಜುಕೇಷನ್ ಕೇಳಿದ್ರೆ SLC fail ಅಂತ ನಾನು, 10th fail. ಹಾಗಾಗಿ ಬರೀ ಕಾಂಪಿಟೇಟಿವ್ ಎಕ್ಸಾಮ್ ಒಂದೇ ಜೀವನ ಅಂದ್ಕೋಬೇಡ್ರಿ. ಅಕಸ್ಮಾತ್ ನೀವು ಮಿಸ್ ಆದರೆ, ಮಿಸ್ ಆಗಬಾರ್ದು, ಮಿಸ್ ಹೊಡೆದ್ರೆ ನಿಮ್ಗಿರೋ ನಾಲೆಡ್ಜ್ ಬಳಸ್ಕೊಂಡು ಬಿಸ್ನೆಸ್ಗೆ ಏನಾದರೂ ಎಂಟ್ರಿ ಆದರೆ ಕೋಟಿ ಲೆಕ್ಕದಲ್ಲಿ ಮಾತಾಡ್ತೀರಾ. ಈ ಜಾಬ್ ಸಿಕ್ಕೋರೆಲ್ಲ ಬರೀ ಲಕ್ಷ ಲೆಕ್ಕದಲ್ಲಿ ಮಾತಾಡ್ತಾರೆ, ಕ್ರೋರ್ಸ್ ಟುಗೆದರ್ ಮಾತಾಡ್ಬೋದು. ನಾನು ಹೇಳ್ದ್ನಲ್ಲ, ಜಾಬಲ್ಲಿದ್ದೀನಿ, ನಾನು ಲಕ್ಷದಲ್ಲಿ ಮಾತಾಡ್ತಿದ್ದೀನಿ. ಇವತ್ತೇ I quit the job, I talk in crores. ಅಷ್ಟೊಂದು ಪವರ್ ಅದು, ನಾಲೆಡ್ಜ್ಗೆ ಶಕ್ತಿ ಇದೆ. ಎಲ್ಲಿ ಹೋದ್ರೂ ಲೈಫಲ್ಲಿ ಬೀಳಬಾರ್ದು ನೀವು. ನಿಮ್ಮನ್ನು ನೋಡಿದ್ರೆ ಇಡೀ ರಾಜ್ಯ ಹೆಮ್ಮೆ ಪಡಬೇಕು, ಹೋಗ್ಲಿ ರಾಯಚೂರು ಹೆಮ್ಮೆ ಪಡಬೇಕು, ಹಾಳಾಗೋಗ್ಲಿ ನಿಮ್ಮ ತಾಲೂಕು ಹೆಮ್ಮೆ ಪಡಬೇಕು. ಯಾರು ಹೆಮ್ಮೆ ಪಟ್ಟಿಲ್ಲ ಅಂದರೂ ನಿಮ್ಮ ತಂದೆ ತಾಯಿ ನನ್ನ ಮಗ ಅಂದರೆ ಬಂಗಾರ ಅಂದ್ಬಿಟ್ರೆ that's enough, ನನ್ನ ಮಗಳು ಬಂಗಾರ ಅಂದರೆ that's enough.